ಹಲೋ ಮಕ್ಕಳೇ, welcome back to my channel. ಈ ಸಲ ಸಾಕಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ತೊಗೊಂಡಿದ್ದಾರೆ. SSLCಯನ್ನು ಅವರು ಯಶಸ್ವಿಯಾಗಿ ಮುಗಿಸ್ತಾರೆ ಅಂತೇಳಿ ನಾವೆಲ್ಲ ಅಂದ್ಕೊಳ್ಳೋಣ. ಯಾಕಂದರೆ ಪಾಸಿಟಿವಿಟಿ ಇದ್ದರೆ ಎಲ್ಲದನ್ನು ಸಾಧ್ಯ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಅಟ್ಲೀಸ್ಟ್ 90, 95, 99% ಅಷ್ಟು ಮಕ್ಕಳು SSLCಯನ್ನು ಯಶಸ್ವಿಯಾಗಿ ಪೂರೈಸ್ತಾರೆ. SSLC ಆಯಿತು. SSLC ಆದಮೇಲೆ ಮುಂದೇನು ಮಾಡೋದು ಅಲ್ವಾ? SSLC ಅನ್ನೋದು ಒಬ್ಬ ವಿದ್ಯಾರ್ಥಿಯ ಬದುಕಲ್ಲಿ ಅದೊಂದು ಮುಖ್ಯ ಘಟ್ಟ. SSLC ಅನ್ನೋದು ಒಂದು ಶಿಕ್ಷಣ ವ್ಯವಸ್ಥೆಯಲ್ಲೇ ಒಂದು ಅಡಿಪಾಯ ಇದ್ದಂತೆ. ನಾವು ಅಡಿಪಾಯನ ಎಷ್ಟು ಸ್ಟ್ರಾಂಗಾಗಿ ಹಾಕ್ತೀವೋ, ಅಂದರೆ ಬೇಸ್ಮೆಂಟನ್ನು ಎಷ್ಟೊಂದು ಸ್ಟ್ರಾಂಗಾಗಿ ಹಾಕ್ತೀವೋ, ನಾವು ಅಷ್ಟು ದೊಡ್ಡದಾದಂತಹ ಬಿಲ್ಡಿಂಗನ್ನು ಅದರ ಮೇಲೆ ಕಟ್ಬೋದು ಅಲ್ವಾ? ಅಡಿಪಾಯ ಒಂದು ಸ್ಟ್ರಾಂಗ್ ಇದ್ದರೆ ನೀವು ಎಷ್ಟೇ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ ಅದಕ್ಕೆ ಏನೂ ಆಗಲ್ಲ. ಬೇಸ್ಮೆಂಟೇ ಸರಿ ಇಲ್ಲ ಅಂದರೆ ನೀವು ಒಂದು ಸಣ್ಣ ಬಿಲ್ಡಿಂಗ್ ಕಟ್ಟಿದ್ರೂ ಅದು ಹೆಚ್ಚು ಕಾಲ ಉಳಿಯೋದಿಲ್ಲ. ಸೊ ಹಾಗೆ ಆ ಥರ ಅಡಿಪಾಯ ನಮ್ಮ SSLC. ಈ SSLCಯಲ್ಲಿ ಉತ್ತಮವಾದ ಅಂಕಗಳನ್ನ ತೊಗೊಂಡ್ಬಿಟ್ಟು ನಾವು ಮುಂದೆ PUC ಮಾಡ್ಬೋದು, ಅದ್ರ ಮೇಲೆ ಡಿಗ್ರಿ, ಆದಮೇಲೆ ಮಾಸ್ಟರ್ ಡಿಗ್ರಿ, ಇದನ್ನೆಲ್ಲ ಸುಲಭವಾಗಿ ಮುಗಿಸ್ಬೋದು. ಇಲ್ಲಿ ಮಕ್ಕಳಿಗೆಲ್ಲ ಒಂದೇ ಭಯ ಇರೋದು ಏನಪ್ಪ ಅಂದರೆ, SSLC ಆದಮೇಲೆ ಮುಂದೇನು ಮಾಡೋದು? ಇದು ಕೇವಲ ಬರೀ ಮಕ್ಕಳಿಗಷ್ಟೇ ಅಲ್ಲ, ಮಕ್ಕಳಿಗಿನ್ನ ಹೆಚ್ಚಾಗಿ ಅವರ ಪೋಷಕರಿಗೆ ಇರುವಂತಹ ಒಂದು ದೊಡ್ಡ ಭಯ ಅಂದರೆ, ನಮ್ಮ ಮಕ್ಕಳದು SSLC ಮುಗಿತಾ ಇದೆ, ಲೈಫಲ್ಲಿ ಇದು ಟರ್ನಿಂಗ್ ಪಾಯಿಂಟು, ಮುಂದೆ ಅವ್ರನ್ನ ಏನು ಮಾಡಬೇಕು, ಮುಂದೆ ಏನಾಗಬೇಕು ಅನ್ನೋದನ್ನು ನಾವು ಈಗಲೇ ಡಿಸೈಡ್ ಮಾಡಿ ಅದ್ರ ಮೇಲೆ ನಾವು ಓದ್ತಾ ಹೋಗಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಇವಾಗ ತಗೊಳ್ಳೋಂಥ ಡಿಸಿಷನ್ನು ಮುಂದೆ ನಮ್ಮ ಲೈಫ್ ಮೇಕಿಂಗ್ ಡಿಸಿಷನ್, ಅಂದರೆ ನಮ್ಮ ಮುಂದೆ ನಾವು ಅದ್ರ ಮೇಲೇ ಜೀವನ ಮಾಡಬೇಕು. ಸೊ ಅದಕ್ಕೆ ಇವಾಗ ನಾವು ತಗೊಳ್ಳೋವಂಥ ಡಿಸಿಷನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. SSLC ನಂತರ ಸಾಕಷ್ಟು ಆಯ್ಕೆಗಳಿವೆ. ಅದರಲ್ಲಿ ಒಂದು PUC. PUC ಅಂದರೆ ಅದರಲ್ಲಿ ಏನೇನು ಕಾಂಬಿನೇಷನ್ ಬರ್ತವೆ ಅಂತೇಳಿ ಮುಂದೆ ನೋಡೋಣ. PUC ಮಾಡ್ಬೋದು, ಇಲ್ಲಾಂದರೆ ಡಿಪ್ಲೊಮೊ ಮಾಡ್ಬೋದು, ITI ಮಾಡ್ಬೋದು, ನರ್ಸಿಂಗ್ ಮಾಡ್ಬೋದು, ಪ್ಯಾರಾಮೆಡಿಕಲ್ ಮಾಡ್ಬೋದು. Paramedicals means lab technician, analyst, ಆ ಥರದ್ದೆಲ್ಲ ಬರ್ತದಲ್ಲ ಅದು. ಹೀಗೆ ಸಾಕಷ್ಟು ಅವು ಏನು ಜಾಬ್ ಓರಿಯೆಂಟೆಡ್ ಕೋರ್ಸು. ನೀವು ಅದನ್ನು ಇಷ್ಟು ವರ್ಷ, 3 ವರ್ಷ ಪ್ಯಾರಾಮೆಡಿಕಲ್ ಮಾಡಿದ್ರ ಆಮೇಲೆ ಜಾಬು, 3 ವರ್ಷ ITI ಮಾಡಿದ್ರ ಅದ್ರ ಮೇಲೆ ಜಾಬು, ಹಾಗೆ. ಅದೇ PUC ತೊಗೊಂಡ್ರೆ ಏನು ಮಾಡಬೇಕು, PUCಯಲ್ಲಿ ಯಾವ್ಯಾವ ಕಾಂಬಿನೇಷನ್ಸ್ ಇದ್ದಾವೆ, ಯಾವ ಕಾಂಬಿನೇಷನ್ಸಲ್ಲಿ ಏನೇನೆಲ್ಲ ನಾವು ಸಬ್ಜೆಕ್ಟ್ಗಳನ್ನ ಓದ್ಬೋದು, ಮತ್ತು ಅದಾದ ನಂತರ ಏನು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ.
PUCಯಲ್ಲಿ ಮುಖ್ಯವಾಗಿ ಮೂರು ಕೋರ್ಸಸನ್ನು ನಾವು ನೋಡ್ಬೋದು. ಒಂದು ಆರ್ಟ್ಸ್ ಕಾಂಬಿನೇಷನ್, ಸಾರಿ, ಮೂರು ಕಾಂಬಿನೇಷನ್ಸ್. ಒಂದು ಆರ್ಟ್ಸು, ಮತ್ತೊಂದು ಸೈನ್ಸು, ಇನ್ನೊಂದು ಕಾಮರ್ಸು. ಆರ್ಟ್ಸ್ ಮೀನ್ಸ್ ಕಲಾ ವಿಭಾಗ, ಕಾಮರ್ಸ್ ಮೀನ್ಸ್ ವಾಣಿಜ್ಯ ವಿಭಾಗ, ಸೈನ್ಸ್ ಮೀನ್ಸ್ ವಿಜ್ಞಾನ ವಿಭಾಗ. ಅದರಲ್ಲಿ ಮೊದಲನೇದಾಗಿ ನಾವು ಇವಾಗ ಕಲಾ ವಿಭಾಗವನ್ನು ನೋಡೋಣ. ಆರ್ಟ್ಸಲ್ಲಿ ಏನೇನೆಲ್ಲ ಆಪ್ಷನ್ಸ್ ಇದ್ದಾವೆ, ಆರ್ಟ್ಸ್ ಓದಿದರೆ ನಾವು ಮುಂದೆ ಏನು ಮಾಡ್ಬೋದು? ಈ ಕಲಾ ವಿಭಾಗದಲ್ಲಿ ನಾವು ಕನ್ನಡ, ಇಂಗ್ಲೀಷ್ ಎರಡು ಕಾಮನ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳು, ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜು. ಈ ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ನಾವು ಇಲ್ಲಿ ಕನ್ನಡ, ಇಂಗ್ಲೀಷು, ಹಿಂದಿ, ಸ್ಯಾನ್ಸ್ಕ್ರಿಟು ಇವೆಲ್ಲ ಆಪ್ಷನ್ ಇರ್ತವೆ. ನೀವು ಬೇಕಿದ್ರೆ ಚೇಂಜ್ ಮಾಡ್ಕೋಬೋದು. ಅದು ಬಿಟ್ಟರೆ ಮೇಯ್ನ್ ಸಬ್ಜೆಕ್ಟ್ಗಳನ್ನ ನಾವು ಏನೇನು ಓದಬೇಕಾಗುತ್ತಪ್ಪ ಅಂದರೆ history, economics, political science, sociology, psychology and optional Kannada, geography ಮತ್ತು ಹಿಂದೂಸ್ತಾನಿ ಮ್ಯೂಸಿಕ್ ಕೂಡ ನಿಮಗೆ ಇಲ್ಲಿ ಅವೈಲಬಲ್ ಇರುತ್ತೆ. ನೆಕ್ಸ್ಟ್ ಲಾಜಿಕ್ ಕೂಡ ಇರುತ್ತೆ. ಇಷ್ಟು ನಾವು ಮೇಯ್ನಾಗಿ ನಮಗೆ ಸಿಗುವಂಥ ಸಬ್ಜೆಕ್ಟ್ಗಳು. ಎಲ್ಲದನ್ನೂ ಓದಬೇಕಂತ ಇಲ್ಲ, ಇಲ್ಲಿ ನೆಕ್ಸ್ಟ್ ಕಾಂಬಿನೇಷನ್ಸ್ ಇದ್ದಾವೆ. ಯಾವ್ಯಾವ ಕಾಂಬಿನೇಷನ್ಸ್ಗಳು ನಿಮಗೆ ಅವೈಲಬಲ್ ಇದ್ದಾವೆ, ಯಾವ್ಯಾವುದನ್ನು ಓದ್ಬೋದು ಅಂತೇಳಿ ಮುಂದೆ ನೋಡೋಣ ಅಂತ. ಅದರಲ್ಲಿ ಫಸ್ಟ್ ಒನ್ HEPS. ಇದು ಮೇಯ್ನಾಗಿ ತುಂಬ ಹೆಚ್ಚಾಗಿ ಮಕ್ಕಳು ಆಯ್ಕೆ ಮಾಡ್ಕೊಳ್ಳೋವಂಥ ಒಂದು ದೊಡ್ಡ ಕಾಂಬಿನೇಷನ್ ಅಂದರೆ HEPS. H means history, E means economics, P ಅಂದರೆ ಪೊಲಿಟಿಕಲ್ ಸೈನ್ಸ್, S ಅಂದರೆ ಸೋಷಿಯಾಲಜಿ. ಇದು ಒಂದು main core subject. Next combination ಬಂದು HEPK. H means history, economics, political science, K means optional Kannada. Next combination ESPS, economics, sociology, political science and psychology. Next one is HEGP, history, economics, geography, political science. Next one is HEGK, history, economics, geography, optional Kannada. ಅದ್ರ next one HEKH, history, economics, optional Kannada, Hindustani music. Hindustani music ಕೂಡ ಇದರಲ್ಲಿ ಒಂದು ಆಪ್ಷನ್ ಇರುತ್ತೆ. Next one HELS, history, economics, logic, sociology. Next ಇದರಲ್ಲಿ ಹೋಮ್ ಸೈನ್ಸ್ ಕೂಡ ಅವೈಲಬಲ್ ಇರುತ್ತೆ. ಆಮೇಲೆ ಫೈನ್ ಆರ್ಟ್ಸ್ ಅಂದರೆ ಇದು ಪೇಂಟಿಂಗು, ಸ್ಕಲ್ಪ್ಚರ್ಸು, ಡ್ರಾಯಿಂಗು ಅವೆಲ್ಲ ಇರುತ್ತೆ. ಫಿಸಿಕಲ್ ಎಜುಕೇಷನ್ ಇರುತ್ತೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಇರುತ್ತೆ. ಆರ್ಟ್ಸಲ್ಲಿ ಇಷ್ಟೆಲ್ಲ ಕಾಂಬಿನೇಷನ್ಸ್ ಇರ್ತವೆ. ನಿಮಗೆ ಯಾವ ಕಾಂಬಿನೇಷನ್ ಅಂದರೆ ನಿಮಗೆ ಯಾವ ಸಬ್ಜೆಕ್ಟ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆಯೋ ಆ ಕಾಂಬಿನೇಷನನ್ನು ತಗೊಂಡು ನೀವು ಓದ್ಬೋದು. ಇದಾದಮೇಲೆ ನೀವು ಸಾಕಷ್ಟು ಗೌರ್ಮೆಂಟಿಂದ ಕಾಲ್ಫರ್ ಆಗುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿದ್ದಾವೆ ಅದನ್ನು ಫೇಸ್ ಮಾಡ್ಬೋದು. ಇದಾದಮೇಲೆ ಇದ್ರ ಮೇಲೆ ಡಿಗ್ರಿ ಮಾಡ್ಬೋದು, ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ಬೋದು, ಅಥವಾ ಬೇರೆ ಯಾವ್ದಾದ್ರು ಟ್ರೈನಿಂಗ್ ಕೋರ್ಸ್ ಬೇಕಂದರೆ ಈಗ ಡಿಗ್ರಿ ಆದ ತಕ್ಷಣ ಬಿ.ಎಡ್ ಆ ಥರದ್ದು ಏನಾದರೂ ಮಾಡ್ಬೋದು. ಅಥವಾ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಸ್, ಈ ಎಕ್ಸಾಂಪಲ್ಲು KAS, IAS, PDO, ಆಮೇಲೆ SDA, FDA, teacher post, ಆ ಥರದಕ್ಕೆಲ್ಲದಕ್ಕೂ ನೀವು ಅಪ್ಲೈ ಮಾಡಿಕೊಂಡು ಎಕ್ಸಾಮ್ ಬರ್ಕೊಂಡೆ ನೀವು ಹೈಯರ್ ಎಜುಕೇಷನ್ ಕೂಡ ಮಾಡ್ಬೋದು. ಈವನ್ ಬ್ಯಾಂಕಿಗೂ ಕೂಡ ಸೋಷಿಯಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಅಂದರೆ ಹಿಸ್ಟ್ರಿ, that means arts ಬ್ಯಾಕ್ಗ್ರೌಂಡಿಂದ ಬಂದಿರೋರು ಸಾಕಷ್ಟು ಜನ ಬ್ಯಾಂಕಲ್ಲೂ ಕೂಡ ವರ್ಕ್ ಮಾಡ್ತಾಯಿದ್ದಾರೆ. ಸೊ ಅದು ನಿಮ್ಮ ಇಂಟ್ರೆಸ್ಟು. ಮೆಂಟಲ್ ಎಬಿಲಿಟಿನ ಸ್ವಲ್ಪ ನೀವು ಚೆನ್ನಾಗಿ ಓದಿದರೆ ಬ್ಯಾಂಕಲ್ಲೂ ಕೂಡ ವರ್ಕ್ ಮಾಡ್ಬೋದು. ಆ ಕಾಂಪಿಟೇಟಿವ್ ಎಕ್ಸಾಮ್ಸು ನೀವು ಫೇಸ್ ಮಾಡಿ ಅದರಲ್ಲೂ ಕೂಡ ನೀವು ವಿನ್ ಆಗ್ಬೋದು. ಸೊ ಇದೆಲ್ಲನ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇಷ್ಟಪಡೋವಂಥವ್ರಿಗೆ ಇರೋವಂತಹ ಸಬ್ಜೆಕ್ಟ್ಸು. ನಮಗೆ ಆರ್ಟ್ಸ್ ಓದಬೇಕು, ನಾವು ಅದರ ಮೇಲೆ ಇಂಟ್ರೆಸ್ಟೆಡ್ ಇದ್ದೀವಿ ಅನ್ನೋರು ಈ ಸಬ್ಜೆಕ್ಟ್ಗಳನ್ನ ತೊಗೊಂಡು ಇಷ್ಟು ಏನು ಕಾಂಬಿನೇಷನ್ಸ್ ಹೇಳಿದ್ನೋ ಅದರಲ್ಲಿ ನೀವು ಒಂದನ್ನು ತೊಗೊಂಡು ಓದ್ಬೋದು. Next another one is science. ಆ ಸೈನ್ಸ್ ಸಬ್ಜೆಕ್ಟಲ್ಲಿ ಯಾವ್ಯಾವ ಕೋರ್ಸ್ ಕಾಂಬಿನೇಷನ್ಸ್ ಇದ್ದಾವೆ ಅಂತೇಳಿ ನೋಡೋಣ. ಇದರಲ್ಲಿ ಮುಖ್ಯವಾಗಿ PCMB, physics, chemistry, maths, biology, ಇದು ಒಂದು ಕೋರ್ಸು. ನೆಕ್ಸ್ಟ್ ಇನ್ನೊಂದು ಕಾಂಬಿನೇಷನ್ ಯಾವುದಪ್ಪ ಅಂದರೆ PCMC, physics, chemistry, maths ಮತ್ತು ಕಂಪ್ಯೂಟರ್ ಸೈನ್ಸು. ಮತ್ತು ಇನ್ನೊಂದು PCME, physics, chemistry, maths and electronics. ಇವು ಮುಖ್ಯವಾಗಿ ಸೈನ್ಸಲ್ಲಿ ಬರುವಂಥ, ಅಂದರೆ PUCನಲ್ಲಿ ಬರುವಂತಹ ಕಾಂಬಿನೇಷನ್ಸು. ನೀವು PUC ಮಾಡಿಬಿಟ್ಟು ಆಮೇಲೆ PUC ಮೇಲೆ ಮೆಡಿಸಿನ್ ಓದ್ಬೋದು, ಇಂಜಿನಿಯರಿಂಗ್ ಓದ್ಬೋದು, ಪ್ಯಾರಾಮೆಡಿಕಲು, ನರ್ಸಿಂಗು, ಪ್ಯಾಲಿಯೇಟಿವ್, ಅಡ್ಮಿನಿಸ್ಟ್ರೇಷನ್ನು, ನೀವು ಈವನ್ ಗೌರ್ಮೆಂಟಿಂದ ಕಾಲ್ಫರ್ ಆಗುವಂತಹ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ PUC ಮೇಲೆ ತಗೊಳ್ಳುವಂಥವನ್ನ ಬರೀಬೋದು. ಇದಾದಮೇಲೆ ಡಿಗ್ರಿ ಮಾಡ್ಬೋದು, ಅದಾದಮೇಲೆ ಮಾಸ್ಟರ್ ಡಿಗ್ರಿನೂ ಮಾಡ್ಬೋದು. ಇದು ಸೈನ್ಸ್ ಅವ್ರಿಗೆ ಇರುವಂತಹ ಆಪ್ಷನ್ಸ್. ಆರ್ಟ್ಸ್ ಅವ್ರಿಗೆ ಇರೋಷ್ಟು ಅಂದರೆ ಅಲ್ಲಿ ತುಂಬ ಜಾಸ್ತಿ ಕಾಂಬಿನೇಷನ್ಸ್ ಇದ್ದಾವೆ, ಬಟ್ ಸೈನ್ಸಲ್ಲಿ ಅಷ್ಟೊಂದನ್ನು ನಾವು ನೋಡೋಕ್ಕಾಗೋದಿಲ್ಲ ಅನಿಸುತ್ತೆ. ಸೊ ಸೈನ್ಸಲ್ಲಿರೋದು ತುಂಬ ಮಿನಿಮಮ್ ಕಾಂಬಿನೇಷನ್ಸು. ಬಟ್ ನೀವು ಸೈನ್ಸನ್ನು ಓದಿ ನೀವು ನೆಕ್ಸ್ಟ್ ನನಗೆ ಈ ಸೈನ್ಸ್ ಇಲ್ಲ, ನಾನು ಬೇಕಿದ್ದರೆ BA ಮಾಡ್ತೀನಿ ಅಂದರೂ ಮಾಡ್ಬೋದು, BCom ಮಾಡ್ಬೋದು, ಅಥವಾ BScನೂ ಮಾಡ್ಬೋದು. ಅಂದರೆ ಇದೊಂದು ಸೈನ್ಸ್ ಅನ್ನೋದು ಎವರ್ಗ್ರೀನ್ ಸಬ್ಜೆಕ್ಟ್ ಥರ. ನೀವು ಇದನ್ನು ಓದ್ಬಿಟ್ಟು ನೀವು ಏನು ಬೇಕಾದ್ರೂ ಮಾಡ್ಬೋದು. ಅದೇ ನೀವು PUC arts ಅಥವಾ ಕಾಮರ್ಸ್ ಓದಿ BSc ಮಾಡೋಕ್ಕಾಗೋದಿಲ್ಲ. ಬಟ್ ನೀವು PUC science ಮಾಡಿ BA ಆದರೂ ಓದ್ಬೋದು, BCom ಆದರೂ ಓದ್ಬೋದು, BSc ಆದರೂ ಓದ್ಬೋದು. ಇದೊಂದು ವರ ಇದ್ದಂಗೆ ಸೈನ್ಸ್ ಓದೋರ್ಗೆ. ನೆಕ್ಸ್ಟ್ ಕಾಮರ್ಸ್ ನೋಡೋಣ.
ಕಾಮರ್ಸಲ್ಲಿ ಮಾಮೂಲಿ ಈಗ ಯಾವ ಥರ ಆರ್ಟ್ಸ್ ಸೈನ್ಸಲ್ಲಿ ಇರ್ತದೋ ಅದೇ ಥರ ಒಂದು ಎರಡು ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳು ಇರ್ತವೆ, ನೆಕ್ಸ್ಟು ಸಬ್ಜೆಕ್ಟ್ಗಳು ಇರ್ತವೆ. ಅದರಲ್ಲಿ ಮೇಯ್ನ್ ಆಗಿರೋ ಕಾಂಬಿನೇಷನ್ಸ್ ಯಾವ್ಯಾವು ಅಂತೇಳಿ ನೋಡೋಣ. First one is EBAC, ಅಂದರೆ ಎಕನಾಮಿಕ್ಸು, ಬಿಸ್ನೆಸ್ ಸ್ಟಡೀಸು, ಆಮೇಲೆ ಅಕೌಂಟೆನ್ಸಿ ಮತ್ತು computer science. Next EBAS, economics, business studies, accountancy ಮತ್ತು statistics. Next one is MEBA, basic mathematics, economics, business studies ಮತ್ತು ಅಕೌಂಟೆನ್ಸಿ. ಮತ್ತು ಇದರಲ್ಲಿ ಇನ್ನೂ ಬರೋವಂಥ ಅದರ್ ಕಾಂಬಿನೇಷನ್ಸ್ ಯಾವ್ಯಾವಪ್ಪ ಅಂದರೆ CEBA, computer science, economics, business studies ಮತ್ತು accountancy. SEBA, statistics, economics, business studies and accountancy. ಮತ್ತು ಇನ್ನೊಂದು MSBA, basic maths, statistics, business studies, accountancy. ಇವು ಕಾಮರ್ಸ್ ಅವರಿಗೆ ಇರುವಂತಹ ಮೇಯ್ನ್ ಆಪ್ಷನ್ಸು. ಇಷ್ಟರಲ್ಲಿ ನೀವು ಯಾವ್ದಾದ್ರು ಒಂದು ಓದ್ಕೊಂಡು ಅದಾದಮೇಲೆ ನೀವು BCom ಆದರೂ ಮಾಡ್ಬೋದು, MCom ಮಾಡ್ಬೋದು, ಅಥವಾ BBA, MBA, ಆಮೇಲೆ ಅದ್ರ ಮೇಲೆ ನೀವು CA ಆಗ್ಬೋದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೋದು, ಬ್ಯಾಂಕಿಂಗ್ ಕಡೆ ಹೋಗ್ಬೋದು, ಅಥವಾ ಬಿಸ್ನೆಸ್ ಮಾಡ್ಬೋದು. ಸಾಕಷ್ಟು ವೇರಿಯಸ್ ಕಡೆ ನಿಮಗೆ ಆಪರ್ಚುನಿಟಿ ಸಿಗುತ್ತೆ. ಇವು SSLC ಆದ ಮಕ್ಕಳಿಗೆ PUCಯಲ್ಲಿರುವಂತಹ ಆಪ್ಷನ್ಸು. ನೆಕ್ಸ್ಟ್ ಈ PUC ಬಿಟ್ಟು ಬೇರೆ ಏನೇನಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you for watching.